ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನೀವು ಇಷ್ಟಪಟ್ಟಂಥ ವ್ಯಕ್ತಿಯನ್ನಾಗಲಿ, ಇಲ್ಲ ನೀವು ಯಾವುದಾದ್ರೂ ಒಂದು ಕೆಲಸವನ್ನು ಅಂದ್ಕೊಂಡಿರ್ತೀರಾ, ಆ ಕೆಲಸ ನಿಮ್ಮಂತೆ ಆಗಬೇಕು ಅಂತ ಇದ್ದರೆ ನಾವು ತಿಳಿಸ್ಕೊಡೋ ಈ ಪ್ರಭಾವಶಾಲಿಯಾದಂಥ ಒಂದು ವಶೀಕರಣದ ತಂತ್ರವನ್ನು ಹೇಗೆ ಮಾಡೋದು ಅನ್ನೋದನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಒಂದು ತಂತ್ರ ಮಾಡೋದಕ್ಕೆ ಒಂದು ಚಿಕ್ಕ ಮಡಿಕೆಯನ್ನು ತಗೋಬೇಕು. ಮಡಿಕೆ ತಗೊಂಡು ಎರಡು ಲವಂಗ, ಎರಡು ಏಲಕ್ಕಿಯನ್ನು ತಗೊಂಡು ನಿಮ್ಮ ಗಂಡ ಹೆಂಡತಿ ಇಬ್ಬರಲ್ಲಿ ಯಾರು ನಿಮ್ಮಿಂದ ದೂರ ಆಗಿರ್ತಾರೆ ನೋಡಿ, ಅವರು ಯೂಸ್ ಮಾಡುವಂಥ ಒಂದು ಚಿಕ್ಕ ಬಟ್ಟೆಯನ್ನು ತಗೋಬೇಕು. ಕರ್ಚಿಫ್ ಸೈಜ್ನ ಒಂದು ಬಟ್ಟೆ ತಗೋಬೇಕು. ಫಸ್ಟು ನೀವು ಚಿಕ್ಕ ಮಡಿಕೆ ತಗೊಂಡು ಈ ಒಂದು ಮಡಿಕೆ ಒಳಗೆ ಎರಡು ಲವಂಗ, ಎರಡು ಚಿಕ್ಕ ಚಿಕ್ಕ ಏಲಕ್ಕಿ ಹಾಕಿ ಗಂಡ ಇಲ್ಲ ಹೆಂಡತಿ ಯಾರ ಮೇಲೆ ನೀವು ಈ ವಶೀಕರಣ ತಂತ್ರವನ್ನು ಮಾಡ್ತಾ ಇದ್ದೀರಾ ನೋಡಿ, ಅವರ ಅವರು ಯೂಸ್ ಮಾಡುವಂಥ ಚಿಕ್ಕ ಸೈಜ್ನ ಒಂದು ಬಟ್ಟೆಯನ್ನು ತಗೊಂಡು ಈ ಒಂದು ಮಡಕೆ ಮೇಲೆ ಮುಚ್ಚಬೇಕು. ಮುಚ್ಚಿ ಆದಮೇಲೆ ದಾರದ ಸಹಾಯದಿಂದ ಇದನ್ನು ಕಟ್ಟಿ ಆಮೇಲೆ ಇದನ್ನು ನಿಮ್ಮ ಬಲಗೈಯಲ್ಲಿ ಹಿಡ್ಕೊಂಡು ಓಂ ನಮೋ ಭಗವತೆ ವಾಸುದೇವಾಯ ಮಮ ಅನುಷ್ಠಾನ ಮಮ ಸ್ವಾಹ ಸ್ವಾಹ ಅಂತ ಈ ಮಂತ್ರವನ್ನು ನೂರ ಎಂಟು ಬಾರಿ ಹೇಳ್ಕೋಬೇಕು. ಹೇಳ್ಕೊಂಡಾದ್ಮೇಲೆ ನೀವು ಈ ಒಂದು ಮಡಿಕೆಯನ್ನು ತಗೊಂಡು ಹೋಗಿ ಅರಳಿ ಮರದ ಬುಡಕ್ಕೆ ಇಟ್ಟು ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಗಂಡ ಹೆಂಡತಿ ಸಮಸ್ಯೆ ಏನಿದೆ ಆ ಸಮಸ್ಯೆ ದೂರ ಆಗಲಿ ಅಂತ ನೀವು ಬೇಡ್ಕೊಂಡು ಬರಬೇಕು. ಈ ರೀತಿಯಾಗಿ ಈ ಒಂದು ಅನುಷ್ಠಾನವನ್ನು ಹುಣ್ಣಿಮೆ ಅಮಾವಾಸ್ಯೆ ದಿನ ನೀವು ಈ ಒಂದು ತಂತ್ರದ ಅನುಷ್ಠಾನವನ್ನು ಮಾಡಿದರೆ ನೀವು ಏನು ಅಂದ್ಕೊಂಡು ಮಾಡಿರ್ತೀರಾ ಆ ಒಂದು ಅನುಷ್ಠಾನ ನಿಮಗೆ ಸಕ್ಸಸ್ ಆಗುತ್ತೆ. ಮಾಡಿ ನೋಡಿ, ಒಳ್ಳೆಯದಾಗುತ್ತೆ. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ. ಧನ್ಯವಾದಗಳು.